ನಮಸ್ತೆ. ಬಿಹಾರದ ಗಯಾ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಸಾಧಾರಣವಾದಂತಹ ಕೂಲಿ ಕೆಲಸವನ್ನ ಮಾಡ್ತಾ ಇದ್ದಂತಹ ವ್ಯಕ್ತಿ. ಅವನಿಗೊಬ್ಬ ಹೆಂಡತಿ. ಅತಿ ಅಪರೂಪದ ಚಿಕ್ಕ ಚೊಕ್ಕ ಸಂಸಾರ ಅವ್ರದ್ದಾಗಿತ್ತು. ಹೀಗೆ ದಿನಗಳು ಉರುಳ್ಬೇಕಾಗಿದ್ರೆ ಗಂಡ ಬೆಟ್ಟದ ಮೇಲೆ ಕೆಲಸ ಮಾಡ್ತಾ ಇದ್ದ. ಗಂಡನಿಗೆ ಬಹಳ ಖುಷಿಯಿಂದ ಬುತ್ತಿಯನ್ನ ಕೊಟ್ಟು ಬರಬೇಕು ಅಂತ ಹೇಳಿ ಹೆಂಡತಿಯು ಸಹ ಬೆಟ್ಟವನ್ನ ಏರ್ತಾಳೆ. ಆ ಸಂದರ್ಭದಲ್ಲಿ ಹೆಂಡತಿ ಕಲ್ಲಲ್ಲಿ ಕಾಲನ್ನ ಇಟ್ಟದ್ರಿಂದ ಜಾರಿ ಕೆಳಗಡೆ ಬೀಳ್ತಾಳೆ. ಬಿದ್ದಂತಹ ರಭಸಕ್ಕೆ ಅಲ್ಲೇ ಇದ್ದಂತಹ ಕಲ್ಲಿಗೆ ತಲೆ ಒಡೆದು ತಲೆಯಲ್ಲೇನೋ ಒಂದ್ ಸ್ವಲ್ಪ ರಕ್ತಸ್ರಾವ ಆಯಿತು, ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಈ ಶಬ್ದಕ್ಕೆ ಮೇಲಿಂದ ಬಂದಂತಹ ಗಂಡ ಅವಳನ್ನ ಎಬ್ಬಿಸ್ಲಿಕ್ಕೆ ನೋಡ್ತಾನೆ, ನೀರ್ ಹಾಕ್ತಾನೆ. ಆಕೆಗೆ ಪ್ರಜ್ಞೆ ಇರುವುದಿಲ್ಲ, ಪ್ರಜ್ಞೆ ಬರುವುದು ಸಹ ಇಲ್ಲ. ಸರಿ, ಇನ್ ಹಾಸ್ಪಿಟಲಿಗೆ ಹೋಗಬೇಕು. ಹಾಸ್ಪಿಟಲ್ ಬಹಳ ಹತ್ರದಲ್ಲೇ ಇದೆ, ಬೆಟ್ಟವನ್ನ ಹತ್ತಿ ಇಳಿದ್ರೆ ಹಾಸ್ಪಿಟಲ್ ಸಿಗ್ತದೆ. ಆದ್ರೆ ಹೆಂಡತಿಯನ್ನ ಹಿಡ್ಕೊಂಡು ಬೆಟ್ಟವನ್ನ ಹತ್ತುವಂತದ್ದೇಗೆ ದಾರಿ ಇಲ್ಲ. ಸರಿ, ಬೆಟ್ಟವನ್ನ ಸುತ್ತ ಹಾಕೊಂಡು ಹೋದ್ರೆ 55 ಕಿಲೋಮೀಟರ್, ಸುಮಾರು 55 ಕಿಲೋಮೀಟರ್ ದೂರವನ್ನ ಕ್ರಮಿಸಬೇಕು. ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗ್ಬೇಕಾಗಿದ್ರೆ ಡಾಕ್ಟರ್ ಹೇಳ್ತಾರೆ, ನೀವೊಂದು ಅರ್ಧ ಗಂಟೆ ಮುಂಚೆ ಬರ್ತಾ ಇದ್ದಿದ್ರೆ ನಿಮ್ಮ ಹೆಂಡತಿಯನ್ನ ಉಳಿಸ್ಕೊಳ್ಬಹುದಾಗಿತ್ತು ಅಂತ. ಜೀವಂತ ಹೆಂಡತಿಯನ್ನ ಕರೆದುಕೊಂಡು ಹೋದಂತಹ ಆ ವ್ಯಕ್ತಿ ಆಸ್ಪತ್ರೆಯಿಂದ ಮರಳಬೇಕಾಗಿದ್ರೆ ತನ್ನ ಜೀವಕ್ಕೆ ಜೀವವಾಗಿದ್ದಂತಹ ಹೆಂಡತಿಯ ಶವವನ್ನ ತಗೊಂಡ್ ಬರ್ತಾನೆ. ಎಲ್ಲ ಅಂತಿಮ ಸಂಸ್ಕಾರಗಳಾಯ್ತು, ಜನ ಒಂದ್ 4 ದಿವಸ ಬಂದ್ರು, ಸಮಾಧಾನ ಹೇಳಿದ್ರು. ಆದ್ರೆ ಜೀವನದ ಕೊನೆಯಲ್ಲಿ ನಮಗೆ ಯಾರೂ ಇಲ್ಲ, ನಮ್ಮ ಕೈ ನಮ್ಮ ತಲೆ ಮೇಲೆ ನಾವು ಒಬ್ಬಂಟಿಯಾಗಿ ಉಳಿಯುವಂತಹ ಪರಿಸ್ಥಿತಿ ಅಂತ ನಮಗೆಲ್ಲರಿಗೂ ಸಹ ಗೊತ್ತಿರುವಂತಹದ್ದೇ. ಆದ್ರೆ ಅತ್ಯಂತ ಪ್ರೀತಿಯಿಂದ ಕಾಪಾಡಿಕೊಂಡು ಬಂದಿದ್ದಂತಹ ಹೆಂಡತಿಯನ್ನ ಕಳೆದುಕೊಂಡಂತಹ ನೋವಿನಿಂದ ಆತನಿಗೆ ಹೊರಗಡೆ ಬರ್ಲಿಕ್ಕೆ ತುಂಬಾ ಸಮಯ ಕಳಿಬೇಕಾಗಿ ಬಂತು. ಆದ್ರೆ ಮನಸ್ಸಿನಲ್ಲಿ ಅವನು ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ, ಒಂದು ವೇಳೆ ಇಲ್ಲಿ ಬೆಟ್ಟ ಇಲ್ಲ ಅಂತ ಆಗ್ತಾ ಇದ್ದಿದ್ರೆ ಇವತ್ತು ನನ್ನ ಹೆಂಡತಿ ನನ್ನ ಜೊತೆಯಲ್ಲಿ ಇರ್ತಾ ಇದ್ಲಾಯ್ತು, ನನ್ನ ಸಂಸಾರ ಸ್ವರ್ಗಕ್ಕೆ ಕಿಚ್ಚನ್ನ ಹತ್ತಿಸುವಂತಹ ಸಂಸಾರ ಆಗಿತ್ತು, ಆಗ್ತಾ ಇತ್ತು. ಹಾಗಾಗಿ ಆಲೋಚನೆ ಮಾಡ್ತಾನೆ, ನನ್ನ ಹೆಂಡತಿಯನ್ನ ಕಳೆದುಕೊಂಡು ನಾನು ಯಾವ ವೇದನೆಯನ್ನ ಅನುಭವಿಸ್ತಾ ಇದ್ದೇನೆ, ಈ ವೇದನೆಯನ್ನ ಇನ್ನು ಮುಂದಕ್ಕೆ ನನ್ನೂರಿನ ಜನ ಅನುಭವಿಸಬಾರದು ಅಂತ. ಜನರ ಹತ್ರ ಎಲ್ಲ ಹೋಗಿ ಹೇಳ್ತಾನೆ, ನಾನೊಂದು ಹೊಸ ಆಲೋಚನೆ ಮಾಡಿದ್ದೇನೆ ಅಂತ. ಅವನ ಆಲೋಚನೆಯನ್ನ, ಕನಸನ್ನ ಕೇಳಬೇಕಾಗಿದ್ರೆ ಜನ ನಿನ್ಗೆಲ್ಲ ಹುಚ್ಚಿಡ್ದಿದೆ, ಹೆಂಡತಿ ಸತ್ತೋಗಿದ್ದಾಳೆ, ಸೊ ಡಿಪ್ರೆಷನ್ ಅಲ್ಲಿ ಖಿನ್ನತೆಯಲ್ಲಿ ಇವನಿಗೆ ಹುಚ್ಚಿಡ್ದಿದೆ ಅಂತ ಜನ ಒಂದ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಇವನದ್ ಯಾವ ಆಲೋಚನೆಯನ್ನು ಮಾಡ್ಲಿಲ್ಲ. ಜನ ಹುಚ್ಚ ಅಂತ ಕರೆದ್ರೆ ಏನಾಯ್ತು, ನನ್ ಹುಚ್ಚು ಎಷ್ಟರ ಮಟ್ಟಿಗೆ ಅಂತ ಹೇಳ್ಕೊಂಡು ತಾನು ತೋರಿಸ್ಬೇಕು. ಜನ ಯಾವಾಗ ನಮ್ಮನ್ನ ಹುಚ್ಚ ಅಂತ ಕರೀತಾರೆ, ಜನ ಯಾವಾಗೆಲ್ಲ ನಮ್ಮ ಕಾಲನ್ನ ಎಳಿತಾರೆ, ಆಗ ನಾವೆಲ್ಲ ಆಲೋಚನೆ ಮಾಡಬೇಕು, ನಾನು ಸರಿಯಾದಂತಹ ದಾರಿಯಲ್ಲಿ ಇದ್ದೇನೆ ಅಂತ ಹೇಳ್ಕೊಂಡು. ಸೊ ಅವನು ನಾನು ಸರಿಯಾದಂತಹ ದಾರಿಯಲ್ಲಿ ಇದ್ದೇನೆ ಅನ್ನುವಂತಹ ಕಲ್ಪನೆಯನ್ನ ತೆಗೆದುಕೊಳ್ತಾನೆ. ಸೀದಾ ಮನೆಗೆ ಹೋಗ್ತಾನೆ. ಮನೆಯಲ್ಲಿ ಉಳಿ ಸುತ್ತಿಗೆ ಇರ್ತದೆ, ಅದನ್ನ ತೆಗೆದುಕೊಂಡು ಬೆಟ್ಟದ ಮೇಲ್ಗಡೆ ಹೋಗಿ ನಿಲ್ತಾನೆ.
ಜನ ಇವನ ಆ ಉಳಿ ಪೆಟ್ಟಿಗೆ, ಸುತ್ತಿಗೆಯ ಪೆಟ್ಟಿಗೆ ನಗ್ತಾರೆ. ಈ ಬೆಟ್ಟವನ್ನ ಇವನು ಉರುಳಿಸ್ತಾನಂತೆ, ಇಲ್ಲೊಂದು ರೋಡ್ ಮಾಡ್ತಾನಂತೆ ಅಂತ. ಇವನು ಜನರ ಮಾತುಗಳಿಗೆ ಕಿವುಡಾಗಿದ್ದ. ಯಾವತ್ತೂ ಸಹ ಜನರ ಮಾತುಗಳಿಗೆ ಕಿವುಡರಾಗ್ಬೇಕಂತೆ ನಾವು. ಕಿವುಡರಾದ, ಬಹಳ ಜಾಣ ಈತ. ಸರಿ, ಪೆಟ್ಟನ್ನ ಕೊಡ್ತಾನೆ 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 ಕೊಡ್ತಾನೆ. ವರ್ಷಗಳ ನಂತರ ಜನರಿಗೆ ಇವನು ಮಾಡ್ತಿರುವಂತಹದ್ದು ಹುಚ್ಚು ಕೆಲಸ ಅಲ್ಲ, ಇವನ್ ತಲೆ ಸರಿಯಾಗಿದೆ ಅಂತ ಹೇಳ್ಕೊಂಡು ಆಲೋಚನೆ ಬರ್ತದೆ. ಇವನಿಗೆ ಬೆಟ್ಟದ ಮೇಲೆ ನೀರು, ಆಹಾರ ಎಲ್ಲವನ್ನೂ ಸಹ ಕೊಡ್ಲಿಕ್ಕೆ ಊರಿನ ಜನ ಆರಂಭ ಮಾಡ್ತಾರೆ. ಸಹಾಯಕ್ಕೆ ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದೊಂದು ಹುಚ್ಚು ಕೆಲಸ, ಬೆಟ್ಟವನ್ನ ಹುಡಿ ಮಾಡ್ಲಿಕ್ಕೆ ಇವನೇನ್ ಹನುಮಂತ ಅಲ್ಲ ಅಂತ ಭಾವನೆ. ಸರಿ, ಜನ ಕೊಟ್ಟಂತಹ ಊಟ ತಿಂಡಿ ನೀರನ್ನ ತೆಗೆದುಕೊಂಡು ಈತ ಉಳಿಗೆ ಪೆಟ್ಟನ್ನ ಕೊಡ್ತಾ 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 22 ವರ್ಷಗಳ ನಂತರ ಅಷ್ಟು ಉದ್ದವಾದಂತಹ ಬೆಟ್ಟವನ್ನ ಹುಡಿ ಮಾಡ್ತಾನೆ. ಯಾವ ಬೆಟ್ಟದ ಮೇಲೆ ಇವನಿದ್ನಾಯ್ತೋ ಆ ಬೆಟ್ಟ ಇವತ್ತವನ ಕಾಲಡಿಯಲ್ಲಿತ್ತು. 360 ಫೀಟ್ ಉದ್ದದ 9 ಫೀಟ್ ಅಗಲದ ರಸ್ತೆಯನ್ನ ನಿರ್ಮಾಣ ಮಾಡ್ತಾನೆ. ಎಷ್ಟು ಅದ್ಭುತವಾದಂತಹ ರಸ್ತೆ ಅಂತ ಹೇಳಿದ್ರೆ, ಆ ಊರಿನ ಜನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಹೋಗಬೇಕು ಅಂತಾದ್ರೆ ಬೆಟ್ಟದ ಕಾರಣದಿಂದ 50ರಿಂದ 55 ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಹೋಗಬೇಕಾದಂತಹ ದೂರವನ್ನ ಇವನು ಬೆಟ್ಟ ಪುಡಿ ಮಾಡಿದ್ರಿಂದ 15 ಕಿಲೋಮೀಟರ್ ದೂರದಲ್ಲೇ ಕ್ರಮಿಸುವಂತಹ ಆಲೋಚನೆ ಸಾಧ್ಯ ಆಯಿತು. ಅವನನ್ನ ಇವತ್ತು ಪರ್ವತದ ಮನುಷ್ಯ, the mountain man ಅಂತ ಹೇಳಿ ಕರೀತಾರೆ. ಮತ್ಯಾರೂ ಅಲ್ಲ, ಪದ್ಮ ಪುರಸ್ಕೃತ ದಶರಥ ಮಾಂಜಿ, ಬಿಹಾರದವರು. ತುಂಬಾ ದೂರ ಹೋಗಬೇಕು ಅಂತಿಲ್ಲ, ನಮ್ಮ ಕರ್ನಾಟಕದಲ್ಲೇ the tunnel man of Karnataka Amai Mahalinga Nayak ಅವರಿದ್ದಾರೆ. ಬೆಟ್ಟಗುಡ್ಡಗಳ ನಡುವೆ ಇರುವಂತಹ ತೋಟವನ್ನ ಚಂದ ಮಾಡಬೇಕು, ತೋಟದಲ್ಲಿ ಫಲವನ್ನ ಬೆಳಿಬೇಕು, ಅದನ್ನ ತುಂಬಾ ಅದ್ಭುತವಾದಂತಹ ಕೃಷಿಕ ನಾನಾಗಬೇಕು ಅನ್ನುವಂತಹ ಕಲ್ಪನೆಗಳು. ನೀರೆಲ್ಲಿಂದ ಆಲೋಚನೆ ಬರ್ತದೆ. ಬೆಟ್ಟ ಗುಡ್ಡಗಳಿದೆ, ಸುತ್ತಲೂ ಬೆಟ್ಟ ಇದೆ, ಬೆಟ್ಟಗಳ ಮೇಲೆ ಗಿಡಗಳು ರಾಶಿಯಾಗಿ ಬಿದ್ದಿದೆ. ಸೈನ್ಸ್ ಹೇಳುತ್ತದೆ, ವಿಜ್ಞಾನ ಹೇಳುತ್ತದೆ, ಬೆಟ್ಟಗಳಲ್ಲಿ ಇರುವಂತಹ ಮರಗಳು ಮಳೆ ನೀರನ್ನ ಬೇರಿನಿಂದ ಆಳಕ್ಕೆ ಇಳಿಸ್ತದೆ ಅಂತ. ಮಕ್ಕಳು ಓದ್ತಿರುವುದನ್ನ ಬಹುಶಃ ಕೇಳುತ್ತಾ ಇದ್ರಾಯ್ತೋ ಏನೋ ಆ ವ್ಯಕ್ತಿ. ಆಲೋಚನೆ ಮಾಡ್ತಾರೆ, ಸುರಂಗದ ವನ್ನ ಏನಾದ್ರೂ ಕೊರಿತೇವೆ ಅಂತಾದ್ರೆ ನನಗೆ ನೀರಿಲ್ಲೇ ಸಿಗಬಹುದಲ್ವಾ ಅಂತ. ಅಲ್ಲಿವರೆಗೆ ಜನ ಮಣ್ಣಿನ ಅಡಿಗೆ ಕೊಳವೆ ಬಾವಿಯ ರೀತಿಯಲ್ಲಿ ಸುರಂಗವನ್ನ ತೋಡ್ತಾ ಇದ್ರಾಯ್ತು. ಇಲ್ಲದೆ ಹೋದ್ರೆ ನ್ಯಾಚುರಲ್ ಆಗಿ ಬರುವಂತಹ ನೀರನ್ನ ಸುರಂಗದಿಂದ ಬರುವಂತಹ ನೀರು ಅಂತ ಹೇಳಿಕೊಂಡು ಕೃಷಿಗೆ ಉಪಯೋಗ ಮಾಡ್ತಾ ಇದ್ರು. ಆದ್ರೆ ಈ ವ್ಯಕ್ತಿ ಆಲೋಚನೆ ಮಾಡ್ತಾರೆ, ಒಂದು ವೇಳೆ ನಾನು ಅಡ್ಡ ಸುರಂಗವನ್ನ ಬೆಟ್ಟಕ್ಕೆ ಕೊರಿತೇನೆ ಅಂತಾದ್ರೆ ನನ್ನ ಕೃಷಿಗೆ ಬೇಕಾಗುವಂತಹ ನೀರನ್ನ ನನ್ನ ಬೆಟ್ಟಗಳೇ ಕೊಡ್ತದೆ, ನನ್ನ ಗುಡ್ಡಗಳೇ ಕೊಡ್ತದೆ. ಸರಿ, ಆ ಮನುಷ್ಯ ಸುರಂಗವನ್ನ ಕೊರಿಲಿಕ್ಕೆ ಆರಂಭ ಮಾಡ್ತಾರೆ. ಮೊದಲನೇದ್ ಫೇಲ್ ಆಯ್ತು, ಎರಡನೇದ್ ಫೇಲ್ ಆಯ್ತು, ಮೂರನೇದ್ ಫೇಲ್ ಆಯ್ತು, ಅಯ್ಯೋ ಸಾಕಪ್ಪ ಅಂತ ಕುತ್ಕೊಳ್ಳಿಲ್ಲ. ಆರು ಬಾರಿ ಸುರಂಗವನ್ನ ಕೊರಿತಾರೆ. ಆರನೇ ಬಾರಿ ಆ ವ್ಯಕ್ತಿಗೆ ನೀರ್ ಸಿಗ್ತದೆ.
ಖುಷಿ ಆಯ್ತು. ಏಳನೆಯ ಸುರಂಗವನ್ನು ಕೊರೀತಾರೆ, ನೀರ್ ಸಿಗ್ತದೆ. ಅವರು ಸಹ ಪದ್ಮ ಪುರಸ್ಕಾರವನ್ನ ಪಡೆದುಕೊಂಡು ಇವತ್ತು ಸಮಾಜದಲ್ಲಿ ಅಮೈ ಮಹಾಲಿಂಗ ನಾಯ್ಕ್ ಅಂತ ಹೇಳಬೇಕಾಗಿದ್ರೆ ಅನೇಕ ಕೃಷಿಕರಿಗೆ ಸ್ಫೂರ್ತಿಯಾಗಬಲ್ಲಂತಹ ಒಬ್ಬ ವ್ಯಕ್ತಿಯಾಗಿ ಎದ್ದು ನಿಂತಿದ್ದಾರೆ. ಬಾಲಿವುಡ್ನಲ್ಲಿ ಹೆಸರು ಮಾಡಬೇಕು ಅಂತ ಹೇಳ್ಕೊಂಡು ಆಲೋಚನೆಯನ್ನ, ಕಲ್ಪನೆಯನ್ನ ಕಟ್ಟಿಕೊಂಡಂತಹ ಒಬ್ಬ ವ್ಯಕ್ತಿ ಇದ್ರಾಯ್ತು. ಬಾಲಿವುಡ್ಗೆ ಪ್ರವೇಶ ಸಿಗ್ಲಿಲ್ಲ, ರೇಡಿಯೋ ಜಾಕಿ ಆಗಬೇಕು ಅಥವಾ ಆಲ್ ಇಂಡಿಯಾ ರೇಡಿಯೋದಲ್ಲಿ ಆಂಕರಿಂಗ್ ಮಾಡಬೇಕು ಅನ್ನುವಂತಹ ಕನಸನ್ನ ಇಟ್ಟುಕೊಂಡು ಇಂಟರ್ವ್ಯೂವಿಗೆ ಹೋಗ್ತಾರೆ. ಇಂಟರ್ವ್ಯೂನಲ್ಲಿ ಸಕ್ಸಸ್ ಸಿಗ್ಲಿಲ್ಲ. ಆನಂತರ ಆ ವ್ಯಕ್ತಿ ಹೇಳ್ತಾರೆ, ಬಹುಶಃ ನನ್ನ ವಾಯ್ಸ್ ಸರಿ ಇಲ್ಲ ಅನ್ನುವ ಕಾರಣಕ್ಕಾಗಿ ನನಗೆ ಆಲ್ ಇಂಡಿಯಾ ರೇಡಿಯೋದಲ್ಲಿ ಆಂಕರಿಂಗ್ ಸಿಗ್ಲಿಲ್ಲ ಅಂತ. ಅಲ್ಲಿಂದ ಹೊರಗಡೆ ಬರ್ತಾರೆ. ಅನೇಕ ಬಾಲಿವುಡ್ ಫಿಲಂಗಳ ನಿರ್ದೇಶಕರನ್ನ ಭೇಟಿ ಆಗ್ತಾರೆ. ನನಗೊಂದು ಚಾನ್ಸ್ ಕೊಡಿ, ನನಗೊಂದು ಚಾನ್ಸ್ ಕೊಡಿ ಅಂತ ಕೇಳ್ತಾರೆ. ಯಾರೂ ಸಹ ಇವರ ವ್ಯಕ್ತಿತ್ವವನ್ನ, ಇವರ ಎಕ್ಸ್ಟರ್ನಲ್ ಎಪಿಯರೆನ್ಸ್ ಅನ್ನ, ಇವರ ವಾಯ್ಸ್ ಅನ್ನ ನೋಡ್ಕೊಂಡು ನಿನಗೆ ಅವಕಾಶ ಇಲ್ಲ ಅಂತ ಹೇಳಿ ಹೊರಗಡೆ ಕಳಿಸ್ತಾರೆ. ಆದರೆ ಸತತ ಪ್ರಯತ್ನವೇ ಯಶಸ್ಸಿನ ಮೊದಲ ದಾರಿ, ಮೊದಲ ಹೆಜ್ಜೆ ಅನ್ನುವುದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಂತಹ ವ್ಯಕ್ತಿ ಯಾವತ್ತಿಗೂ ಸಹ ಸೋಲು ಅನ್ನುವುದನ್ನ ಸೋಲಾಗಿ ಸ್ವೀಕರಿಸಲಿಲ್ಲ, ಚಾಲೆಂಜ್ ಆಗಿ ಸ್ವೀಕರಿಸಿದ್ರು. ಯಾವ ಜನ ನಿನ್ನಿಂದ ಸಾಧ್ಯ ಇಲ್ಲ, ನೀನು ಬಾಲಿವುಡ್ನಲ್ಲಿ ನೆಲೆ ಊರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕರೀತಾರೆಯೋ ಅದೇ ಜನರ ಎದುರಿನಲ್ಲಿ, ಅದೇ ಬಾಲಿವುಡ್ನಲ್ಲಿ ನಾನೊಬ್ಬ ಹೀರೋ ಆಗಬೇಕು, ನಾನು ಬಾಲಿವುಡ್ ಇರುವಲ್ಲಿಯವರೆಗೆ ನನ್ನ ಹೆಸರು ಶಾಶ್ವತವಾಗಿ ನೆಲೆಸುವಂತಹ ಒಬ್ಬ ನಾಯಕ ನಟ ಆಗಬೇಕು ಅನ್ನುವಂತಹ ಕಲ್ಪನೆ ಬರ್ತದೆ. ಇವತ್ತಿಗೂ ಸಹ, ಇವತ್ತು ಅವರಿಗೆ 80-82 ವರ್ಷ ವಯಸ್ಸಾಗಿದೆ, ಇವತ್ತಿಗೂ ಸಹ ಒಂದು ಸರ್ತಿ ಅವರು ಏನಾದ್ರೂ ಟಿವಿ ಪರದೆ ಮೇಲೆ ಬರ್ತಾರೆ ಅಂತಾದ್ರೆ ಮಗುವಿನಿಂದ ಹಿಡಿದು ವಯಸ್ಕರವರೆಗೆ ಆ ವ್ಯಕ್ತಿಯನ್ನ ನೋಡುವುದಕ್ಕಾಗಿ ಜನ ಸಾಲು ಸಾಲಾಗಿ ಕೂತ್ಕೊಳ್ತಾರೆ. ಯಾವ ಬಾಲಿವುಡ್ ನೀನು ಹೀರೋ ಆಗುವುದಕ್ಕೆ ಅಸಮರ್ಥ ಅಂತ ಹೇಳ್ಕೊಂಡು ಸರ್ಟಿಫಿಕೇಟ್ ಕೊಟ್ಟಿತ್ತು, ಇವತ್ತು ಅದೇ ಬಾಲಿವುಡ್ನ ಶೇರ್ ಶಾ ಆಗಿ ಮೆರೀತಾ ಇದ್ದಾರೆ the great Amitabh Bachchan. ಸೋಲುಗಳು ಮೂವರಿಗೂ ಸಿಕ್ಕಿತ್ತು, ಆದರೆ ಆ ಸೋಲನ್ನ ಮೆಟ್ಟಿ ನಿಂತ ಕಾರಣದಿಂದಲಾಗಿ ಇವತ್ತು ಈ ಮೂರೂ ಜನರು ಸಹ ಯುವಕರಿಗೆ ಹೀರೋಗಳಾಗಿದ್ದಾರೆ, ರೋಲ್ ಮಾಡೆಲ್ಗಳಾಗಿದ್ದಾರೆ. ನಾವು ಸಹ ಕನಸನ್ನ ಕಟ್ಟಿಕೊಳ್ಳಬೇಕು. ಆ ಕನಸನ್ನ ಕಟ್ಟಿಕೊಳ್ಳುವುದಕ್ಕೆ, ನಾವು ಸೋತಾಗ ಆ ಸಮಸ್ಯೆಯನ್ನ ಎದುರಿಸಿಕೊಳ್ಳುವುದಕ್ಕೆ ಸ್ವಾಮೀಜಿ ಆಲ್ರೆಡಿ ನಮಗೊಂದು ದಾರಿಯನ್ನ ಹೇಳಿಕೊಟ್ಟಿದ್ದಾರೆ. ನೀನು ಎಲ್ಲೆಲ್ಲಿ ಯಾರ್ಯಾರಲ್ಲೋ ನಂಬಿಕೆಯನ್ನ ಇಡಬೇಡ. Have faith in yourself. You can do it. You can do anything and everything. But ನಾವೇನ್ ಆಲೋಚನೆ ಮಾಡ್ತೇವೆ? ಒಂದು ಸಲ ಸೋಲು ಬರಬೇಕಾಗಿದ್ರೆ ಸ್ವಾಮೀಜಿ ಹೇಳಿದ್ದು ಆ ಕಾಲದ ಯುವಕರಿಗೆ, ನಾನು ಈ ಕಾಲದ ಯುವಕ, ಸ್ವಾಮೀಜಿ ಈ ಕಾಲದಲ್ಲಿಲ್ಲ, ಸೊ ಅವರ ಮಾತುಗಳು ರಿಲೆವೆಂಟ್ ಅಲ್ಲ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತೇವೆ. ಸ್ವಾಮೀಜಿ ಯಾವತ್ತೂ ಸಹ ಇರ್ರಿಲೆವೆಂಟ್ ಅಲ್ಲವೇ ಅಲ್ಲ. ಅವರ ಆಲೋಚನೆಗಳನ್ನ ನಾವೇನಾದ್ರೂ ಇಟ್ಟುಕೊಳ್ಳುತ್ತೇವೆ ಅಂತಾದ್ರೆ, yes, everything is possible and I can do it, I can achieve anything ಅನ್ನುವಂತಹ ಕಲ್ಪನೆಯನ್ನ ನಾವು ಮಾಡ್ತೇವೆ ಅಂತಾದ್ರೆ ಜೀವನದಲ್ಲಿ ಯಶಸ್ಸು ನಮ್ಮದಾಗ್ಲಿಕ್ಕೆ ಸಾಧ್ಯ ಇದೆ. ಸೊ ಬಂಧುಗಳೇ, ಸ್ವಾಮಿ ವಿವೇಕಾನಂದರ ಈ ಆಲೋಚನೆಯನ್ನ ನಾವು ಮಾಡಿಕೊಂಡು ಯಾವತ್ತೂ ಸಹ it's not possible, it's not possible, can I do it, can I do it ಅನ್ನುವಂತಹ ಪ್ರಶ್ನೆಗಳನ್ನ ನಮಗೆ ನಾವು ಕೇಳುವುದರ ಬದಲು yes I can do it ಅನ್ನುವಂತಹ ಆನ್ಸರನ್ನ ನಮಗೆ ನಾವೇ ಪ್ರತಿ ಹಂತದಲ್ಲೂ ಕೊಡ್ತೇವೆ ಅಂತಾದ್ರೆ ನಾವು ಸಹ ಸ್ವಾಮಿ ವಿವೇಕಾನಂದರ ಎತ್ತರವನ್ನ ಏರ್ಲಿಕ್ಕೆ ಸಾಧ್ಯ ಆಗ್ತದೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ದಾರಿಯಲ್ಲಿ ಎಲ್ಲೋ ಒಂದು ಕಡೆ ನಿಂತುಕೊಂಡು ನಮ್ಮ ಕೆಳಗಡೆ ಇರುವಂತಹ ವ್ಯಕ್ತಿಗಳಿಗೆ ಐಕಾನ್ಗಳಾಗ್ಲಿಕ್ಕೆ ಸಾಧ್ಯ ಇದೆ. ಸೊ ನಾವು ಐಕಾನ್ಗಳಾಗಬೇಕು, ರೋಲ್ ಮಾಡೆಲ್ಗಳಾಗಬೇಕು, ಅಥವಾ ಉಸಿರು ನಿಂತ ಕೂಡಲೇ ಹೆಸರಿಲ್ಲದೆ ಹೋಗುವಂತಹ ವ್ಯಕ್ತಿಗಳಾಗಬೇಕು. ಆಲೋಚನೆ ಮಾಡೋಣ. ಜಯರಾಮಕೃಷ್ಣ.